ಮದುವೆ ನಾವೇ ಮಾಡಿಸ್ಬಿಡ್ತೀವಿ.
ಬಿಗ್ ಬಾಸ್ ಖ್ಯಾತಿಯ tukali santhosh ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸಂತೋಷ್ ಓಕೆ, tukali ಯಾಕೆ ಅಂತ?
ಸರ್, tukali ಅನ್ನೋದು ಒಂದು ಸ್ಕಿಟ್ ಮಾಡ್ತಿದ್ದೋ ಕಾಮಿಡಿ ಕಿಲಾಡಿನಲ್ಲಿ. ಆಗ ಹೀರೋಗೆ ಒಂದು ಡಿಫ್ರೆಂಟು ಹೆಸರು ಬೇಕಾಗಿತ್ತು. ಎಲ್ಲ ಸೂಪರ್ ಸ್ಟಾರ್ ಹೆಸರಿತ್ತಲ್ಲ, ಅದೆಲ್ಲ ಹಾಕ್ಕೊಂಡ್ರೆ ದೊಡ್ಡ ದೊಡ್ಡ ನಟರಿಗೆ ಅದು ಅಗೌರವ ತಂದಂಗೆ ಆಗ್ಬಿಡುತ್ತೆ ಅಂತ ನಮಗೆ ನಾವೇ tukali ಸ್ಟಾರ್ ಅಂತ ಇಟ್ಕೊಂಬಿಟ್ಟು ಆ ಸ್ಕಿಟ್ಗಳು ಮಾಡ್ತಾ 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 ಸ್ಕಿಟ್ಗಳು ಹಿಟ್ಟಾಗ್ಬಿಡ್ತು. ಬಿಗ್ ಬಾಸಿಗೆ ಬಂದಾಗ ಹಂಗೆ ಜನ ಕರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರು ಆಲ್ರೆಡಿ tukali ಅಂತ. ಬಿಗ್ ಬಾಸಲ್ಲಿ ವರ್ತೂರ್ ಸಂತೋಷ್ ಅವರು ಮತ್ತು ನಾನಿದ್ನಲ್ಲ, ನಮ್ಮ ವರ್ತೂರ್ ಸಂತೋಷ್ ಅಣ್ಣ ಇತ್ತಲ್ಲ, ಬಿಗ್ ಬಾಸ್ ಅವ್ರು ಇಬ್ಬರು ಸಂತೋಷ್ ಸಂತೋಷ್ ಅಂತ ಇದ್ದೀರಾ, ಇಬ್ಬರಲ್ಲಿ ಯಾರನ್ನ ಏನು ಕರಿಬೇಕು ಅಂತ ಕೇಳಿದ್ರು. ಆಗ ವರ್ತೂರ್ ಸಂತೋಷ್ ಅವರು ನನ್ನ ವರ್ತೂರ್ ಸಂತೋಷ್ ಅಂತ ಕರೀರಿ ಅಂದರು, ನಾನು tukali ಸಂತು ಅಂತ ಕರೀರಿ ಅಂದೆ. ಅದಕ್ಕೆ ಬಿಗ್ ಬಾಸು ಹಂಗೆ ಕರಿಯೋಕ್ಕಾಗಲ್ಲ ಅಂದ್ಬಿಟ್ಟು ಒಂದು ಹತ್ತು ನಿಮಿಷ ಗ್ಯಾಪ್ ಕೊಟ್ಟು tukali santhosh ಅವರೇ ಅಂತ ಕರೆದ್ರು ಬಿಗ್ ಬಾಸ್. ಹಂಗೆ ಕರೆದಾಗ ಹಂಗೆ ಕರೆದು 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 ನಮ್ಮ ಸುದೀಪಣ್ಣನೂ ಕರೆದು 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 ಇನ್ನು ನಮ್ಮ ಅಣ್ಣ ಕರೆದ್ರೆ ಕೇಳಬೇಕಾ, ಅದು ಫುಲ್ ವೈರಲ್ ಆಗ್ಬಿಡ್ತು. ಜನಗಳಿಗೂ ಹಂಗೆ ಆಯಿತು. ಪದ ಕೆಟ್ಟದ್ದು ಅಂತ ಅದು ನಾವು ಮಾಡ್ಕೊಂಡಿರೋದು, ಇಂಥ ಪದಕ್ಕೆ ಇಂಥ ಅರ್ಥ ಅಂತ ಅದು ನಾವುಗಳು ಮಾಡಿರೋದು. ನಾವು ಹುಟ್ಟಿದ ಮೇಲೆ ಆ ಪದಕ್ಕೆ ಕೆಟ್ಟ ಹೆಸರು ಬಂದಿರೋದಲ್ವಾ. ಒಳ್ಳೆ ಅರ್ಥ ಕೆಟ್ಟ ಅರ್ಥ ಎಲ್ಲ ನಾವು ಹುಟ್ಟಿದ ಮೇಲೆ ನಾವು ಮಾಡಿದ ಮೇಲೆ ಬರ್ದಿರೋದು. ಅಂದರೆ ಮನುಷ್ಯ ಅಂದರೆ ನಾನಲ್ಲ ಅಲ್ವಾ. ನಮ್ಮ ಉಪ್ಪಿ ಸರ್ ಹೇಳಲ್ವಾ, ನಾನು ಹುಟ್ಟಿದ ಮೇಲೇನೆ ಶತಕೋಟಿ ದೇವರು ಹುಟ್ಟಿದ್ದು ಅಂತ. ಹಂಗೇನೆ ನಾವಿದ್ದರೆ ಅದಲ್ವಾ. ಹಂಗಾಗಿ ಒಂದು ಪದ, ಆ ಪದ ಕೆಟ್ಟದಾಗಿದ್ರು ಆ ಪದ ನನಗೆ ಅಷ್ಟೊಂದು ನೇಮು ಫೇಮು ಕೊಡ್ತೈತೆ ಅಂದಾಗ ಯಾಕೆ ನಾನು ಆ ಪದನ ಇಷ್ಟಪಡಬಾರ್ದು, ಯಾಕೆ ನಾನು ಪ್ರೀತಿಸಬಾರ್ದು, ಯಾಕೆ ರೋಡಲ್ಲಿ ಹೋಗೋ ಹುಡುಗರು ಅಥವಾ ಜನಗಳು tukali ಅಂದಾಗ ನಾನು ಯಾಕೆ ನಾನು ರಿಯಾಕ್ಟ್ ಮಾಡಬೇಕು, ಖುಷಿಯಾಗಿ ಒಂದು ಸ್ಮೈಲ್ ಕೊಡೋಣ, ಅದೇ ನಂಗೆ ಅನ್ನ ಕೊಡ್ತಿದೆ ಅಂದಾಗ ನಂಗೆ tukali ಅನ್ನೋ ಪದನೇ ದೇವ್ರಲ್ವಾ ಇಲ್ಲಿಗೆ ಅಲ್ವಾ. tukali ಅನ್ನೋ ಪದದಿಂದನೇ ನಾನು ಅನ್ನ ಅನ್ನ ತಿಂತಾಯಿದ್ದೀನಿ ಅಂದಾಗ ಅದೇ ನಂಗೆ ದೇವರು. ಯಾರು ನಮ್ಗೆ ಅನ್ನ ಕೊಡ್ತಾರೋ ಅವರೇ ದೇವರು. ಹಂಗಾಗಿ ಆ ಹೆಸರು ನನಗೆ ಇಷ್ಟೊಂದು ಫೇಮ್ ತಂದು ಕೊಡ್ತು, ಇಷ್ಟೊಂದು ಧೈರ್ಯ ತಂದು ಕೊಡ್ತು, ಇಷ್ಟೊಂದು ಸ್ಟೇಜ್ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತು, ಇಷ್ಟೊಂದು ನೇಮ್ ಕೊಟ್ಟಿರೋದ್ರಿಂದ ಜೊತೇಲಿ ಇರಲಿ ನನ್ನ ಸ್ನೇಹಿತನಾಗಿ ಅಂತ ಅಷ್ಟೇ, ಇನ್ನೇನಿಲ್ಲ.
ಈಗ tukali ಅನ್ನೋಂಥ ವರ್ಡೇ ಬ್ಯಾಡ್ ವರ್ಡ್ ಅನ್ನೋಂಥದ್ದು ಜನಸಾಮಾನ್ಯರಲ್ಲಿರುವಂಥದ್ದು, ತಾವು ಅದನ್ನು ಬ್ರ್ಯಾಂಡ್ ಮಾಡ್ಕೊಂಡ್ರಿ.
ಹೌದು ಸರ್, ಏನಂದರೆ ನಾನು ಆವಾಗಲೇ ಹೇಳಿದೆ, tukali ಅಂತ ಅದನ್ನು ನಾವು ಕರೆಯೋರ ಮೇಲೆ ಡಿಪೆಂಡ್ ಮಾಡ್ಕೋಬೇಕು. ಅವ್ರು ಹೆಂಗಾರು ಕರ್ತ್ಕೊಳ್ಳಿ. ಎಷ್ಟೋ ಸಲ ಇನ್ಸಿಡೆಂಟ್ ಆಗಿದೆ ನನಗೆ, ಏ tukali ಬಾರ ಇಲ್ಲಿ ಅಂದಾಗ ನಾನು ಖುಷಿಯಾಗಿ ಹೋಗಿ ಮಾತಾಡಿದ್ದೀನಿ. ಯಾಕೆಂದರೆ ಆ ಹೆಸರೇ ಈಗ ಕರ್ನಾಟಕದ ಜನ ನನ್ನ ಪ್ರೀತಿಸ್ತಂಥವ್ರು ಎಲ್ಲರೂ tukali ಸಂತು tukali ಸಂತು ಅಂತ ಕರೀತಾ ಇರುವಾಗ ಅದನ್ನು ನಾನು ಪ್ರೀತಿಸ್ಲೇಬೇಕಲ್ಲ ಅಣ್ಣ. ಅದ
ನಿಮಗೆ tukali santhosh ನೀವು ಪ್ರೀತಿಯಿಂದ ಕಾಣ್ತೀರಿ, ನಮ್ಮನ್ನ ಯಾರು tukali ನಮ್ಗೆ ಕೋಪ ಬರಲ್ವಾ?
ಆಗ ನನ್ನ ನೆನ್ಸ್ಕೊಂಬಿಡಿ.
ಅಲ್ವಾ? ಅಷ್ಟೇ ಅಣ್ಣ, ಯಾವುದಕ್ಕೂ ಕೋಪ ಮಾಡ್ಕೊಂಬೇಡ್ರಿ.
ಓಕೆ
ಯಾವುದಾದ್ರೂ ಅಷ್ಟೇ ತುಂಬ ಪ್ರೀತಿಸಿ ಅಷ್ಟೇ ನಾನು ಹೇಳೋದು.
ಓಕೆ.
ಪ್ರೀತಿಯಿಂದ ಸ್ಮೈಲಿಂದ ನೀವೆಲ್ಲನೂ ಗೆಲ್ಬೋದಣ್ಣ.
ನಿಮ್ಮ ಆತ್ಮೀಯ ಸ್ನೇಹಿತ ಚಂದ್ರಪ್ರಭಾ ಇಷ್ಟು ಬೇಗ ಎಲಿಮಿನೇಟ್ ಆದ್ರು ಬಿಗ್ ಬಾಸ್ ಇಂದ.
ಅಂದರೆ ನಂಗೆ ಭಾರಿ ನೋವಿದೆ ಇವತ್ತೂ, ನಮ್ಮ ಚಂದ್ರಣ್ಣ ಬಂದಿದ್ದು ನೋವಿದೆ. ಯಾಕೆಂದರೆ ಏನೋ ಮಾಡಿ ಏನೋ ಗೆದ್ಕೊಂಡು ಬರ್ತಾರೆ ಅಂತ ಆಸೆ ಇತ್ತು, ಬಟ್ ಅದೇನೋ ಅನಿವಾರ್ಯ ಕಾರಣಗಳಿಂದ ಆಗಲಿಲ್ಲ. ಬಟ್ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ ನಮ್ಮ ಚಂದ್ರಣ್ಣ ಫುಲ್ಲು gichhgiligili ಮಾಡ್ತಾನೆ ಒಳಗೆ ಅಂತ. ಬಟ್ ದುಃಖ ಇದೆ. ಆದರೆ ಇನ್ನೊಂದು ಖುಷಿ ಏನಿದೆ ಅಂದರೆ ನನ್ನ ಆತ್ಮೀಯ ಗೆಳೆಯ ನನ್ನ ಕುಚ್ಕು ಗಿಲ್ಲಿ ಇದ್ದಾನೆ.
ಹ್ಮ್
ಸೊ ಅದೊಂದು ದೊಡ್ಡ ಹೆಮ್ಮೆ ನನಗೆ.
ಹ್ಮ್
ಯಾಕೆಂದರೆ ಯಾವಾಗಲೂ ಹಾಸ್ಯ ಕಲಾವಿದರ ಯಶಸ್ಸನ್ನು ಬಯಸ್ತಕ್ಕಂಥ ಹೃದಯ ನಂದು, ಚೆನ್ನಾಗಿರ್ಬೇಕು.
ಹೌದು
ಯಾಕೆಂದರೆ ಪ್ರತಿಯೊಬ್ಬನಿಂದನೂ ಬ್ಯಾಕ್ಗ್ರೌಂಡಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಕಷ್ಟ ಅನುಭವಿಸಿ ಬಂದಿದ್ದಾರೆ.
ಹೌದು.
ಸೊ ಆತ ಸಿಕ್ಕಾಪಟ್ಟೆ ಕಷ್ಟ ಅನುಭವಿಸಿದ್ದಾನೆ. ಬೆಂಗಳೂರಲ್ಲಿ ಸ್ಟಾರ್ಟಿಂಗ್ ಬಂದಾಗಿನಿಂದ ಇರ್ಬೋದು, ಈಗ ಕಾರ್ಯಕ್ರಮಕ್ಕೆ ಹೋಗ್ತಾ ಇರೋದ್ರಿಂದ ಆಗಿರ್ಬೋದು, ಒಂದು ಯೂಟ್ಯೂಬ್ ಚಾನಲಿಂದ ಆಗಿರ್ಬೋದು, ಸಿಕ್ಕಾಪಟ್ಟೆ ಕಷ್ಟ ಅನುಭವಿಸಿದ್ದಾನೆ. ಸೊ ಆತನಿಗೆ ಒಳ್ಳೇದಾಗಲಿ ಅಷ್ಟೇ ನಾನು ಹೇಳೋದು. ನನ್ನ ಆತ್ಮೀಯ ಗೆಳೆಯ ಗಿಲ್ಲಿ ಯಾವಾಗಲೂ ಗೆಲ್ಲಬೇಕು. ನಾನು ಎವ್ರಿ ಡೇ ವಾಚ್ ಮಾಡ್ತಾಯಿದ್ದೀನಿ, ಅದು ಗಿಲ್ಲಿಗೋಸ್ಕರ ಅಷ್ಟೇ.
ಗಿಲ್ಲಿಗೋಸ್ಕರ One and one and Gilli.
One and only Gilli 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 gichhgiligili ಅಷ್ಟೇ.
ಎಷ್ಟು ಬ್ಯೂಟಿಫುಲ್ ಆಗಿ ಆಟ ಆಡ್ತಾ ಇದ್ದಾನಂತ ತಾವು ತಾವು ನೋಡ್ತಾ ಇದ್ದೀರಿ.
Sir wonderful talking sir. ಅವನ ಮೆಂಟಾಲಿಟಿ ಇದೆಯಲ್ಲ, ಬ್ಯೂಟಿ ಮೆಂಟಾಲಿಟಿ. ಯಾಕೆಂದರೆ ಒಂದು ಕ್ಷಣನೂ ಅವನು ಲೆ ಎಲ್ಲೋ ಒಂದು ಕಡೆ ರೆಸ್ಟ್ ಮಾಡ್ತಾಯಿಲ್ಲ ಅವನು.
ಮೈ ಮರಿತಾ ಇಲ್ಲ.
ಆಮೇಲೆ ಯಾರೇ ನೋಡ್ತಾ ಇದ್ದೀರ ನೀವು ವೀಡಿಯೋಸ್ನ, ಯಾರಾದರೂ ಅವ್ನು ಅವನು ಮಾತಾಡಿಸ್ಲಿಲ್ಲ ಅಂದರೆ ಅವನು ವಾಪಸ್ ಹೋಗಲ್ಲ, ಅವ್ರನ್ನ ಮಾತಾಡಿಸ್ತಾನೆ. ಅದು ಅವ್ರಿಗೆ ಇರಿಟೇಷನ್ ಆಗ್ಬೋದು, ಆದರೆ ಇವನು ಮತ್ತೆ ಫ್ರೆಂಡ್ಶಿಪ್ ಕೇಳ್ತಾನೆ.
ಹ್ಮ್
ಮನೆ ಅಂದಮೇಲೆ ಸಹಜ ಜಗಳ ಬರೋದು ಅದು ಬರೋದು, ಆದರೆ ಅವನ ಮನಸ್ಸು ತುಂಬ ಮೃದು, ಎಲ್ರನ್ನೂ ಮಾತಾಡಿಸ್ತಾನೆ. ಯಾರೇ ಬೈದ್ರೂ ಅವನೇನು ತಲೆ ಕೆಡ್ಸ್ಕೊಳ್ಳಲ್ಲ, ಅವ್ರಿಗೇನೆ ಸ್ಪಂದಿಸ್ತಾನೆ. ಏ ಇರಲಿ ಬಿಡಿ, ಒಳ್ಳೇದಾಗಲಿ ಬಿಡೋಣ ಅಂತ. ಮತ್ತೆ ಎಲ್ರೂ ಅಣ್ಣ ಅಣ್ಣ ಅಂತ ಮಾತಾಡಿಸ್ತಾನೆ. ಚೆನ್ನಾಗಿದೆ. ನಾವು ಏನೋ
ಎಷ್ಟೇ ಆದ್ರೂ ಹಳ್ಳಿಯ ಇದೆ ಅಂತ.
ಹೌದೌದು ಸರ್, ಹೌದು ಸರ್. ಯಾಕೆಂದರೆ ಸರ್ ನಮ್ಮ ಹಳ್ಳಿನಲ್ಲಿ ಹುಟ್ಟಿ ಎಲ್ಲೋ ಒಂದು ಕಡೆ ಕೆಲಸ ಮಾಡ್ಕೊಂಡು ಕೊನೆಗೆ ಈ ಇಂಡಸ್ಟ್ರಿಗೆ ಬಂದು ಒಂದು ದೊಡ್ಡ ರಿಯಾಲಿಟಿ ಶೋನ ಒಂದು ಬಿಗ್ ಬಾಸ್ಗೆ ಹೋಗಿ ಅಲ್ಲಿ ಸಾಧನೆ ಮಾಡೋದೈತಲ್ಲ, ತಮಾಷೆ ವಿಚಾರ ಅಲ್ಲ ಸರ್. ನಿಜವಾಗ್ಲೂ ಆತನಿಗೆ ಒಳ್ಳೇದಾಗಬೇಕು, ಒಳ್ಳೇದಾಗುತ್ತೆ. ಬಟ್ ಅವ್ನು ಸಿಕ್ಕಾಪಟ್ಟೆ ಬ್ಯೂಟಿಯಾಗಿ ಆಡ್ತಾವನೆ, ಆಡಲಿ ಅಷ್ಟೇ.
ಗಿಲ್ಲಿಗೆ ಭವಿಷ್ಯ ಕಾಣ್ತಾ ಇದೆಯಾ
ಖಂಡಿತ ನನಗೇನೋ ನಮ್ಮ ಗಿಲ್ಲಿನೇ ಗೆಲ್ಲಬೇಕು, ಗೆದ್ದೇ ಗೆಲ್ತಾನೆ ಅನ್ನೋ ಓವರ್ ಕಾನ್ಫಿಡೆನ್ಸ್ ಇದೆ ನನಗೆ. ಗಿಲ್ಲಿ ಗೆಲ್ಲಬೇಕಷ್ಟೆ.
ಈಗ?
ನಾನು ಡೇ ಒನ್ನಿಂದನೂ ಅದನ್ನೇ ಹೇಳ್ತಾ ಇರೋದು.
ಅಂದ್ರೆ ಈ ಬಿಗ್ ಬಾಸ್ ವಿನ್ನರ್ ಅವನೇ ಆಗ್ಬೇಕು ಅಂತ ತಮಾಷೆ.
ಖಂಡಿತ ಸರ್, ಖಂಡಿತ. ಯಾಕೆಂದರೆ ಈಗ ಆತ್ಮೀಯ ಗೆಳೆಯ ಅಲ್ವಾ ಸರ್, ಒಟ್ಟಿಗೆನೇ ಇರೋ ಕಾಮಿಡಿಯನ್ಸು.
ಗೆಳೆಯ.
ನಂಗೆ ನಮ್ಗೆ ಆಸೆ ಇರಲ್ವಾ, ಗೆದ್ದೇ ಗೆಲ್ಲಬೇಕು, ಗೆಲ್ಲಿ ಗಿಲ್ಲಿ ಆಲ್ the best ಅಷ್ಟೇ.
ಅಲ್ಲ, ಇದೇನೋ ಗಿಲ್ಲಿ ಮತ್ತೆ ಕಾವ್ಯ ಲವ್ ಸ್ಟೋರಿ ಶುರುವಾಗಿದೆ ಒಳಗಡೆನೆ.
ಏನಾರು ಆಗಲಿ ಎಲ್ಲ ಆಟನೇ, ಅದೆಷ್ಟು ನಿಜ ಅಂತ ನಂಗೆ ಗೊತ್ತಿಲ್ಲ. ಆಟ ಅದು ಆಟನೇ, ಎಲ್ಲ ಆಟನೇ ಸರ್.
ಹಾ, ಆ ಪೇರ್ನ ಇಡೀ ಕರ್ನಾಟಕ ಒಪ್ಕೊಬಿಟ್ಟಿದೆ.
ನೀವು ಬಿಗ್ ಹೌದು, ಒಳ್ಳೇದಾದ್ರೆ ಇನ್ನೂ ಒಳ್ಳೇದಲ್ವಾ, ಮದುವೆ ನಾವೇ ಮಾಡಿಸ್ಬಿಡ್ತೀವಿ.
ಒಳ್ಳೇದಾಗಲಿ ಅಷ್ಟೇ, ಆತನಿಗೆ ಒಳ್ಳೇದಾಗಬೇಕಷ್ಟೆ.
ಗಿಲ್ಲಿಗೆ ಆ ಭಾವನೆ ಇದೆಯಾ?
ಸರ್ ಗೊತ್ತಿಲ್ಲ ಸರ್ ಅದು. ಈಗ ಅಲ್ಲಿ ಒಳಗಡೆ ಆಡ್ತಿರೋನಿಗೆ ಅದು ಯಾವ ರೀತಿ ಅಂತ ಗೊತ್ತಿಲ್ಲ. ಬಟ್ ಏನಂದರೆ ಆಟ ಸಖತ್ತಾಗಿ ಆಡ್ತಾವನೆ ಅಷ್ಟೇ
ಅಲ್ಲ, ಕ್ಲೋಸ್ ಫ್ರೆಂಡ್ ಅಲ್ವಾ ಗಿಲ್ಲಿ, ಆ, ವ್ಯಕ್ತಿತ್ವ ಬಗ್ಗೆ ತುಂಬ ಗೊತ್ತು ಎಲ್ಲ.
ಸರ್. Is a friendly, ತುಂಬ ಬ್ರಿಲಿಯಂಟು, ಸಖತ್ತಾಗಿ ಆಡ್ತಾನೆ, ಒಳ್ಳೆ ಹುಡುಗ ಸರ್.
ಹ್ಮ್
ಹಂಗೆ
ಒಟ್ಟಾರೆಯಾಗಿ ಆ, ಈ ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ಆಗ್ಬೇಕು ಅಂತ ತಮ್ಮ ಆಸೆ.
ಖಂಡಿತ ಸರ್, ಖಂಡಿತ ಖಂಡಿತ hundred two hundred percent Gilli ಆದರೆ ತುಂಬ ಹ್ಯಾಪಿ ಪಡೋರು ನಾನೊಬ್ಬ
ಮುಂದೆ ನಾಯಕ ನಟನಾಗಿ ನೋಡುವ ಆಸೆ ಇದೆ ತಮಗೆ?
ಸರ್. ಎಲ್ಲ ಇದೆ ಸರ್, ಅವನಿಗೆ ಡ್ಯಾನ್ಸ್ ಬರುತ್ತೆ, ಕಾಮಿಡಿ ಬರುತ್ತೆ, ಅವನು ಕಿಲಾಡಿ ಇದ್ದಾನೆ, ಆಮೇಲೆ ಸ್ಟೈಲಿಶ್ ಆಗಿದ್ದಾನೆ. ಅವನು ಹಳ್ಳಿ ಅಂತ ಬಂದಾಗ ಹಳ್ಳಿ ಭಾಷೆಯಲ್ಲ ಒಂದು ಸೊಗಡನ್ನು ತುಂಬ ಅದ್ಭುತವಾಗಿ ಮಾತಾಡ್ತಾನೆ. ಒಳ್ಳೇದಾಗಲಿ, ಗೆದ್ದುಬಿಟ್ಟು ಬರಲಿ, ಅವ್ರ ತಂದೆ ತಾಯಿಗೆ ಒಳ್ಳೇದಾಗಲಿ ಅಷ್ಟೇ.
ಕಾಮಿಡಿ ಮಾಡ್ಕೊಂಡಿದ್ದ ಚಿಕ್ಕಣ್ಣ ಇವತ್ತು ನಾಯಕ ನಟನಾಗಿದ್ದಾರೆ.
ಹೌದು, ಸತ್ಯ ಸತ್ಯ.
ಗಿಲ್ಲಿ ನಟನು ಮುಂದೆ ನಾಯಕನಾಗಬೇಕು ಅಂತ ಆಸೆ.
ಯಾಕೆ ಆಗಬಾರ್ದು ಸರ್, ಯಾಕೆ ಆಗಬಾರ್ದು? ಆಗಲಿ, ಅವನು ಹೀರೋ ಆಗಲಿ, ಒಳ್ಳೇದಾಗಲಿ ಅಷ್ಟೇ. ಎಲ್ಲಾದರೂ ಇರಲಿ, ಗೆಲ್ಲಿ, ಸಂತೋಷವಾಗಿರಲಿ, ಒಳ್ಳೇದಾಗಲಿ ಗಿಲ್ಲಿಗೆ ಅಷ್ಟೇ. ನಮ್ಮ ನನ್ನ ಸಹಪಾಠಿ, ನನ್ನ ಹಾಸ್ಯ ಕಲಾವಿದ ಗೆದ್ದರೆ ನಾನು ಗೆದ್ದಷ್ಟೇ ಖುಷಿ. ನಾನು ಫೈನಲ್ಗೆ ಹೋಗಿ ಬಂದಿದ್ದೀನಿ, ನಮ್ಮ ಹುಡುಗ ಗೆದ್ಕೊಂಡು ಬರಲಿ ಅನ್ನೋದು ಆಸೆ ಸರ್ ನನಗೆ.
Thank you sir, thank you, thank you, thank you.
ಹೌದು, thank you, thank you.
ಇವಿಷ್ಟು ಗಿಲ್ಲಿ ನಟನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ tukali santhosh ಅವರ ಮಾತು. ಕ್ಯಾಮರಾ ಪರ್ಸನ್ ನಂದನ್ ಜೊತೆ ಮಹೇಶ್ ಕೆಬೆ, press news Kannada, ಮೈಸೂರು.